ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಏನು ಡಿಸ್ಕಷನ್ ಮಾಡೋಣಪ್ಪ ಅಂದ್ರೆ ಉತ್ಪಾದನೆಯಲ್ಲಿ ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ, ಸೀಮಾಂತ ಉತ್ಪನ್ನವನ್ನ ನಾವು ಡಿಸ್ಕಷನ್ ಮಾಡೀವಿ. ಈ ವಿಡಿಯೋದಲ್ಲಿ ನಾವು ಏನು ಡಿಸ್ಕಷನ್ ಮಾಡೋಣ ಅಂದ್ರೆ ಇವುಗಳನ್ನು ಯಾವ ರೀತಿಯಾಗಿ ಕೋಷ್ಟಕ ಮತ್ತು ರೇಖಾಚಿತ್ರದ ಮೂಲಕ ನಾವು ನಿರೂಪಣೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ನೋಡ್ರಿ, ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ವಿವರಿಸುವಂತ ಕೋಷ್ಟಕ. ಕೋಷ್ಟಕ ನಿಮಗೆ ಬಹಳ ಸಲ ಕೇಳ್ತಾರೆ. ಕೇಳಿದ್ರ ಅಂದ್ರೆ ಎರಡು ಡಾಟಾಗಳನ್ನ ಅವರೇ ಕೊಡ್ತಾರೆ. ಏನು MP ಅನ್ನ ಅವರೇ ಕೊಡ್ತಾರೆ, ನೆಕ್ಸ್ಟ್ ಇದು ಶ್ರಮವನ್ನ ಅವರೇ ಕೊಡ್ತಾರೆ. ನೆನಪಿಟ್ಕೊಳ್ರಿ, ಹೌದಾ? ಸೊ ನಾ ಇಲ್ಲಿ ಸೈಡಿಗೆ ಹೇಳ್ಕೊತೀನಿ, ನನಗೆ ಅನುಕೂಲ ಆಗ್ಲಿ ಅಂತೇಳಿ. ಶ್ರಮವನ್ನ ಕೊಟ್ಟಾರ, ಹೌದಾ? ಏನು 0 1 2 3 4 5 6, ಸೊ ಈ ರೀತಿಯಾಗಿ ಕೊಟ್ಟಾರ. ಸೊ MP ಅಂದ್ರ ಸೀಮಾಂತ ಉತ್ಪನ್ನ, ಹೌದಾ? ಸೀಮಾಂತ ಉತ್ಪನ್ನವನ್ನ ಕೊಟ್ಟಿದ್ದಾರೆ, ಅವರೇ ಕೊಡ್ತಾರೆ ಸೀಮಾಂತ ಉತ್ಪನ್ನವನ್ನ. 0 ಇದ್ದಾಗ ಏನೂ ಉತ್ಪಾದನೆ ಆಗುದಿಲ್ಲ. 1 ಬಳಸಿದಾಗ 10ರಷ್ಟಾಗ್ತದೆ, 2 ಬಳಸಿದಾಗ 14ರಷ್ಟು ಆಗ್ತದೆ, 3 ಬಳಸಿದಾಗ 16 ಆಗ್ತದೆ, ನೆಕ್ಸ್ಟ್ 4 ಬಳಸಿದಾಗ 10ರಷ್ಟು ಆಗ್ತದೆ, 5 ಬಳಸಿದಾಗ 6ರಷ್ಟು ಆಗ್ತದೆ, 6 ಬಳಸಿದಾಗ 1ರಷ್ಟು ಆಗ್ತದೆ. ಅಂದ್ರ ಎರಡನ್ನ ಅವರು ಕೊಡ್ತಾರ. ನಿಮ್ಗೆ ಏನೇನು ಕಂಡು ಹಿಡಿಲಿಕ್ಕೆ ಹೇಳ್ತಾರ ಅಂದ್ರ TP ಮತ್ತು AP ಗಳನ್ನ ಕಂಡು ಹಿಡಿಲಿಕ್ಕೆ ಹೇಳ್ತಾರ. ನೋಡ್ರಿ, TP ಅಂತ ಹೇಳಿ ಅಂದಾಗ ಬಹಳ ಗಾಬರಿ ಆಗ್ಬಾರ್ದು. TP ಅಂತ ಹೇಳಿ ಅಂದಾಗ ಟೋಟಲ್ product. ಟೋಟಲ್ product ಅಂತ ಹೇಳಿ ಅಂದಾಗ ನೋಡ್ರಿ, 0 ಉತ್ಪಾದನಾಂಗಗಳನ್ನ ಬಳಸಿರಿ, ಅವಾಗ ನಿಮ್ಗೆ ಏನಾರ ಉತ್ಪಾದನೆ ಆಗ್ತದೆ? ಏನೂ ಆಗುದಿಲ್ಲ, ಡ್ಯಾಶ್, ಹೌದಾ? ಸೊ ಅಥವಾ ನಿಮ್ಮ ಉತ್ಪಾದನೆ ಏನಾಗಿರ್ತದೆ? 0 ಆಗಿರ್ತದೆ. ಇದರ ಪ್ರಕಾರ ಹೋಗೋಣ. ಈಗ ಒಂದು ಶ್ರಮವನ್ನ ಬಳಸಿದ್ರಿ, ಅವಾಗ ಏನಾಗ್ತದೆ? ಉತ್ಪಾದನೆ 10ರಷ್ಟು ಆಗ್ತದೆ. ನೆಕ್ಸ್ಟ್ 2 ಶ್ರಮದ ಘಟಕಗಳನ್ನ ಬಳಸಿದಾಗ ಸೊ 10 + 14 ಎಷ್ಟಪಿ? 24. ನೆಕ್ಸ್ಟ್ 3 ಘಟಕಗಳನ್ನ ಬಳಸಿದಾಗ, ನೆಕ್ಸ್ಟ್ 3 ಘಟಕಗಳನ್ನ ಬಳಸಿದಾಗ ಅಂತೇಳಿ ಅಂದಾಗ 3ನ್ನ ಬಳಸಿದಾಗ ಸೊ ಇವು 3ನ್ನ ಕೂಡಿಸ್ಕೋಬೇಕು, ಅಥವಾ 24 + 16 ಮಾಡ್ಕೋಬೇಕು. ಅವಾಗ ಎಷ್ಟಾಗ್ತದೆ ನೋಡ್ರಿ? 40 ಆಗ್ತದೆ. ಸಿಂಪಲ್, 40. ನೆಕ್ಸ್ಟ್ ಐದನೇ ವಸ್ತು ಅಥವಾ ನಾಲ್ಕನೇ ವಸ್ತುವನ್ನು ಉತ್ಪಾದನೆ ಮಾಡಿದಾಗ, ನಾಲ್ಕನೇ ವಸ್ತುವನ್ನು ಉತ್ಪಾದನೆ ಮಾಡಿದಾಗ ಉಸುವರೆ ಕೂಡಿಸ್ಕೋರಿ, ಇಲ್ಲ ಇವಷ್ಟು ಇಲ್ಲಿಂದ, ಹೌದಾ? ಫಸ್ಟ್ ಹಿಡಿದು ಇಲ್ಲಿ ತನಾರೆ ಕೂಡಿಸ್ಕೋರಿ. ಇಲ್ಲಿಕಪ್ಪ ಅಂದ್ರ ಈ ಮೊದಲಂತ ಆನ್ಸರ್ಗೆ ಮತ್ತೆ 10 ಸೇರ್ಸ್ಕೊಂಡ್ಬಿಟ್ರೆ 50. ನೆಕ್ಸ್ಟ್ ಬಂದ ಆನ್ಸರ್ ಎಷ್ಟದ? ಐದನೇ ವಸ್ತುವನ್ನು ಉತ್ಪಾದನೆ ಮಾಡಿದಾಗ 6 ಅದ. ಸೊ 50 + 6 56 ಒಟ್ಟು ಉತ್ಪಾದನೆ. ನೆಕ್ಸ್ಟ್ 6 ವಸ್ತುಗಳನ್ನು ಉತ್ಪಾದನೆ ಮಾಡಿದಾಗ +1 57. ಈ ರೀತಿಯಾಗಿ ನಮ್ಗೆ ಏನಾಗ್ತಂದ್ರ ಒಟ್ಟು ಉತ್ಪಾದನೆ ನಮಗ್ ಕಂಡು ಬರ್ತದ. ಗೊತ್ತಾಗಿತ್ತಾ? ಸೊ 10 14 16 ಇದು ಏನ್ ಮಾಡಪ್ಪ ಅಂದ್ರೆ MP ಅನ್ನ ಅವರೇ ಕೊಟ್ಟಿರ್ತಾರ. TP ಅನ್ನ ನಾವೇನ್ ಮಾಡ್ಕೋಬೇಕಂದ್ರ ಬರ್ಕೋತ ಹೋಗ್ಬೇಕು. 10 10 14 ಕೊಡ್ಸರ್ 24, 24ಕ್ಕೆ 16 ಕೊಡ್ಸರ್ 40, 40ಕ್ಕೆ 10 ಕೊಡ್ಸರ್ 50, 50ಕ್ಕೆ 6 ಕೊಡ್ಸರ್ 56, 56ಕ್ಕೆ 1 ಕೊಡ್ಸರ್ 57. ನೆಕ್ಸ್ಟ್ ಈಗ ಏನಪ್ಪಾ ಅಂದ್ರೆ ಸರಾಸರಿ ಉತ್ಪನ್ನವನ್ನ ಕಂಡುಹಿಡಿಬೇಕು. ಸರಾಸರಿ ಉತ್ಪನ್ನ ಏನು? AP, average product. So AP is equal to ಸೂತ್ರ ಏನದ? TP divided by Q ಅಥವಾ TP divided by, so TP divided by L, ಹೌದಾ? L ಅಂದ್ರೆ ಏನು? ಶ್ರಮ.
ನಿಮಗೆ ಗೊತ್ತದ. ಸೊ ನೋಡ್ರಿ, TP ಎಷ್ಟದ? 0 ಅದ. 0ಯನ್ನು 0ಯಿಂದ ಭಾಗಿಸಿದಾಗ 0, ಸಿಂಪಲ್, ಹೌದಾ? ಅಥವಾ ಡ್ಯಾಶ್ ಏನಾದ್ರೂ ಅನ್ಬೋದು. ನೆಕ್ಸ್ಟ್ 10ನ್ನು, ಹೌದಾ? 10ನ್ನು ನೋಡ್ರಿ, TP ಎಷ್ಟದ? 10. 10ನ್ನು 1ರಿಂದ ಭಾಗಿಸಿದಾಗ 10 ಒಂದಲ 10. ನೆಕ್ಸ್ಟ್ ಟೋಟಲ್ ಎಷ್ಟದ? 24 ಅದ. 24ನ್ನು 2ರಿಂದ ಭಾಗಿಸಿದಾಗ 12. ನೆಕ್ಸ್ಟ್ 40ನ್ನು 3ರಿಂದ ಭಾಗಿಸಿದಾಗ 13.33. ನೆಕ್ಸ್ಟ್ 50ನ್ನು 4ರಿಂದ ಭಾಗಿಸಿದಾಗ 12.5 ಬರ್ತದೆ. ಸೊ 50 ಡಿವೈಡೆಡ್ ಬೈ 4. ನೆಕ್ಸ್ಟ್ 56 ಡಿವೈಡೆಡ್ ಬೈ 5 ಮಾಡಿದಾಗ 11.2 ಬರ್ತದೆ. ನೆಕ್ಸ್ಟ್ 57 ಡಿವೈಡೆಡ್ ಬೈ 6 ಮಾಡಿದಾಗ 9.5 ಬರ್ತದೆ. ಸಿಂಪಲ್, ಎರಡನ್ನ ಅವರೇ ಕೊಟ್ಟಿರ್ತಾರೆ, ನೆನಪಿಡ್ಲಿ. ಏನ್ ಕೊಡ್ತಾರ? ಎಲ್ ಮತ್ತು MP ಅನ್ನ ಅವರೇ ಕೊಡ್ತಾರ. ನಾವೇನು ಕಂಡುಹಿಡಿಬೇಕು? TP and AP, TP ಮತ್ತು AP ಕಂಡುಹಿಡಿಬೇಕು. ಸೊ AP ಸೂತ್ರ ನಿಮಗೆ ಗೊತ್ತದ, TP ಅನ್ನ ಕೂಡಿಸ್ಕೋತ ಹೋಗೋದಿರ್ತದೆ. ಸೊ ಗೊತ್ತಾಗ್ಲಿಕ್ಕಂದ್ರ ಇನ್ನೊಂದ್ಸಲ ಹೊಳಿಸಿ ನೋಡ್ರಿ. ಓಕೆ, ಇದನ್ನ ರೇಖಾತ್ಮಕ ನಿರೂಪಣೆ ನೋಡೋಕ್ಕಿಂತ ಮುಂಚೆ ಇಲ್ಲಿ ಅದನ್ನ ಪಾಸ್ ಮಾಡ್ರಿ. ಈ ರೀತಿ ಕೊಟ್ಟಿರ್ತಾರೆ ನೋಡ್ರಿ ಶ್ರಮವನ್ನ. ಇಲ್ಲಿ ಇನ್ನೊಂದು ನೋಡೋಣ ನೋಡ್ರಿ, ಶ್ರಮ ಏನದಪ್ಪ ಅಂದ್ರೆ 0 ಅದ, ಹೌದಾ? ಶ್ರಮ ಅನ್ನೋದು ಏನದ? 0 ಅದ. 0 1 2 3 4 5 6 7 ಅದ. ಸೊ MP ಅನ್ನ ಅವರೇ ಕೊಟ್ಟಾರ 0 30 25 20 15 10 5 ಕಡಿಮೆ ಮಾಡ್ಕೋತ ಹೋಗ್ಯಾರ, ಇರಲಿ. ಸೊ ಒಟ್ಟು ಉತ್ಪನ್ನ ಮಾಡ್ಬೇಕಂದ್ರೆ ನಾ ಆಗ್ಲೇ ಹೇಳಿದ್ದೀನಿ ನಿಮ್ಗೆ ಏನ್ ಮಾಡ್ಬೇಕು, TP ಮಾಡ್ಬೇಕಂತ ಹೇಳಿದಾಗ ಫಸ್ಟ್ 0 ಇತ್ತು, 0 ಬರ್ಕೊಳ್ರಿ. ಹಿಂದಾಡಿ ಎಷ್ಟಾಗ್ಯದ? ಎರಡನೇದಕ್ಕೆ 30 ಆಗ್ಯದ. ಸೊ ನೆಕ್ಸ್ಟ್ ಎಷ್ಟು ಹೆಚ್ಚಾಗ್ಯದ? 25 ಹೆಚ್ಚಾಗ್ಯದ. 30ಕ್ಕೆ 25 ಕೊಡ್ಸಿದ್ರ 55. ಮತ್ತೆ ಎಷ್ಟು ಹೆಚ್ಚಾಗ್ಯದ? 20 ಹೆಚ್ಚಾಗ್ಯದ, ಹೌದಾ? ಸೊ 55ಕ್ಕೆ 20 ಕೊಡಿಸಿದ್ರೆ 75. ನೆಕ್ಸ್ಟ್ ಈಗ 75, ಮತ್ತೆ ಎಷ್ಟು ಹೆಚ್ಚಾಗ್ಯದ? 15. 15 ಕೊಡಿಸಿದ್ರೆ ಎಷ್ಟಾಯ್ತು? 90. ನೆಕ್ಸ್ಟ್ ಇಲ್ಲಿ 10 ಅದ. ಸೊ 90ಕ್ಕೆ 10 ಕೊಡಿಸಿದ್ರೆ 100. ನೆಕ್ಸ್ಟ್ ಎಷ್ಟಂದ್ ನೋಡ್ರಿ, ಮತ್ತೆ ಇದು ಹೆಚ್ಚಾಗ್ಯದ. ಸೊ 105. ಈ ರೀತಿಯಾಗಿ ಏನಾಗ್ತಂದ್ರೆ ಒಟ್ಟು ಉತ್ಪನ್ನ ಹೆಚ್ಚಾಕೋತ ಹೋಗ್ತದೆ. AP ಅನ್ನ ಮಾಡ್ಬೇಕಂದ್ರೆ ಸಿಂಪಲ್, AP ಅನ್ನ ಮಾಡ್ಬೇಕಂದ್ರೆ TP divided by Q, 0 divided by 0 simple 0. So 30 divided by 1 30. ನೋಡ್ರಿ, 30 ಡಿವೈಡೆಡ್ ಬೈ 1 30. ನೆಕ್ಸ್ಟ್ 55 ಡಿವೈಡೆಡ್ ಬೈ 2 27.5. 75 divided by 3, 75 divided by 3 ಎಷ್ಟಪ್ಪ ಅಂದ್ರೆ 25. 90 ಡಿವೈಡೆಡ್ ಬೈ 4 ಅಂತೇಳಿ ಅಂದಾಗ 22.5. 100 ಡಿವೈಡೆಡ್ ಬೈ 5 ಅಂತೇಳಿ ಅಂದಾಗ 20. 105 ಡಿವೈಡೆಡ್ ಬೈ 6 ಅಂತೇಳಿ ಅಂದಾಗ 17.5. ನೆಕ್ಸ್ಟ್ 115 ಡಿವೈಡೆಡ್ ಬೈ 7 ಅಂತೇಳಿ ಅಂದಾಗ 16.42. ಈ ರೀತಿಯಾಗಿ ನಿಮಗೇನಾಗ್ತದೆ ಅಂದ್ರೆ ಪ್ರಶ್ನೆಗಳು ಬರ್ತಾವ. ನೀವು ಪ್ರಶ್ನೆ ಕೇಳ್ತಾರೆ ಏನಪ್ಪಾ ಅಂದ್ರ ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ತೋರಿಸುವಂತ ರೇಖಾಚಿತ್ರ ಕೇಳುವುದಿಲ್ಲ, ಸುಮ್ಮನೆ ಹೆಂಗಿರುತ್ತೆ ನೋಡ್ಕೊಡ್ರಿ. ಒಟ್ಟು ಉತ್ಪನ್ನ ಏನಾಕೋತ ಹೋಗ್ಯದ? ಕಂಟಿನ್ಯೂ ಹೆಚ್ಚಾಗ್ತಾ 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 ಒಂದು ಸಿಂಪಲ್. ಹಾಗಾಗಿ ನಾವು ಒಂದ್ ಸೈಡ್ ಉತ್ಪನ್ನವನ್ನ ತಗೋತೀವಿ, ಇನ್ನೊಂದು ಕಡೆ ಶ್ರಮವನ್ನ ತಗೋತೀವಿ. ಡೈರೆಕ್ಟ್ ಏನ್ ಮಾಡ್ಬಿಡೋದು ಅಂದ್ರ ಒಂದ್ ಸೈಡ್ ಉತ್ಪನ್ನ ಒಂದ್ ಸೈಡ್ ಶ್ರಮ ತಗೊಂಡು ಏನ್ ಮಾಡೋದು, ಹೆಚ್ಚಾಗ್ತಾ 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 ಹೋಗ್ಯದ. ಹಂಗಾಗಿ TP ಇದೆ ಒಟ್ಟು ಉತ್ಪನ್ನ ರೇಖೆ. ಬಹಳ ಇದನ್ನ ನೀವು ಈಚೆಕಡೆ ಶ್ರಮದ ಘಟಕಗಳು, ಈಚೆ ಕಡೆ TP ಅಂತೇಳಿ ಬರೆದ್ರು ಹಿಂಗ ಬರ್ತದ. ಸೊ ನಮಗೆ ಗೊತ್ತಾಗಿಬಿಟ್ಟದ ಈಗ ಏನಾಗ್ಯದ, ಹೆಚ್ಚಾಕೋತ ಹೋಗ್ಯದ, ನಾವೇನ್ ಮಾಡ್ತೀವಿ, ಏರಿಸಿಬಿಟ್ಟಿವಿ. ಹಂಗಾಗಿ ಮೇಲಿನ ಅನುಸೂಚಿಯನ್ನು ಗಮನಿಸಿದಾಗ ವಸ್ತುವಿನ ಉತ್ಪಾದನೆ ಮಟ್ಟ ಹೆಚ್ಚಾಗುತ್ತಾ ಹೋದಂತೆ ಒಟ್ಟು ಉತ್ಪನ್ನದ ಪ್ರಮಾಣ ನಿರಂತರವಾಗಿ ಏರಿಕೆಯಾಗುತ್ತಾ ಹೋಗಿದೆ, ಏರಿಕೆಯಾಗುತ್ತಾ ಹೋಗಿದ್ದನ್ನು ನೋಡಬಹುದು. ಹೀಗಾಗಿ ಒಟ್ಟು ಉತ್ಪನ್ನ ರೇಖೆಯು ಕೆಳಗಿನ ಆಕೃತಿಯಲ್ಲಿ ಲಭ್ಯವಾಗುತ್ತದೆ. ಉತ್ಪಾದನೆ ಪ್ರಮಾಣ ಹೆಚ್ಚುತ್ತಾ ಹೋದಂತೆ ಒಟ್ಟು ಉತ್ಪನ್ನ ಏನಾಗ್ತಂದ್ರ ಹೆಚ್ಚಾಗ್ತಾ ಹೋಗ್ತದ. ಒಟ್ಟು ಉತ್ಪನ್ನ ಹೆಂಗಿರ್ತದ ಅಂತ ಅಂದಾಗ ಗೆರಿ ಮೇಲಕ್ಕ ಹೋಗಿರ್ತದೆ. ಈ ರೀತಿಯಾಗಿ ನೋಡ್ಕೋಬೇಕು. ನೆಕ್ಸ್ಟ್ ಸರಾಸರಿ ಮತ್ತು ಸೀಮಾಂತ ಉತ್ಪನ್ನಗಳು ಏನಾಗ್ಯಾವ ನೋಡ್ರಿ, ಆರಂಭದಲ್ಲಿ ಹೆಚ್ಚಾಗ್ತಾ ಹೋಗ್ಯಾವ, ಹೆಚ್ಚಾಗ್ತಾ ಹೋಗ್ಯಾವ, ಕೊನೆಯಲ್ಲಿ ಏನಾಗ್ಯಾವ, ಕಡಿಮೆ ಆಗ್ತಾ ಹೋಗ್ಯಾವ. ನೆಕ್ಸ್ಟ್ ಇದನ್ನು ಏನಾಗ್ಯದ ನೋಡ್ರಿ, ಆರಂಭದಲ್ಲಿ ಹೆಚ್ಚಾಗ್ತಾ ಹೋಗ್ಯದ, ಕೊನೆಯಲ್ಲಿ ಏನಾಗ್ಯದ, ಕಡಿಮೆ ಆಗ್ತಾ ಹೋಗ್ಯದ. ಸೊ ಹಂಗ ಅಂತೇಳಿ ಅಂದಾಗ ಇದೇ ರೀತಿ ನಾವೇನ್ ಮಾಡ್ಕೊಂಡ್ರ ಇಲ್ಲಿ MP, next ಇದನ್ನ AP ಅನ್ನೋನು. ಸೊ ಆರಂಭದಲ್ಲಿ ಏನಿತ್ತು ಅಂದ್ರ 10 ಏನಿತ್ತು, MP ಹಾಕೊಂಡು ಫಸ್ಟ್ MP ಹಾಕೋಣ, MP ಹಾಕೋಣ. ಆರಂಭದಲ್ಲಿ 10ರಷ್ಟಿತ್ತು, ಹೌದಾ? ನಂಬರ್ ಕೂಡ ಹಾಕ್ಬೋದು ನಾವು, ನಂಬರ್ ಕೂಡ ಹಾಕೊಂಡು ಮಾಡ್ಕೋಬಹುದು, ಬೇಡ ನಮಗ. ಸೊ ಆರಂಭದಲ್ಲಿ 10ರಷ್ಟಿತ್ತು, 10 ಇಲ್ಲ ಅಂತೇಳಿ ಅನ್ಕೊಳ್ಳೋಣ. ಆರಂಭದಲ್ಲಿ 10ರಷ್ಟಿತ್ತು, 10 ಇದ್ದಿದ್ದು ಎಷ್ಟಾಯ್ತು, ಮತ್ತ 14 ಜರ ಮ್ಯಾಕ್ ಹೋಯ್ತು, ಮತ್ 16 ಮತ್ ಮ್ಯಾಲ್ಕ್ ಹೋಯ್ತು. ನೆಕ್ಸ್ಟ್ ಏನಾಯ್ತು, ಮ್ಯಾಕ್ ಹೋಗಿದ್ದು ಕಡಿಮೆ ಆಯ್ತು ನೋಡ್ರಿ, ಎಷ್ಟಾಯ್ತು ಮತ್ತ 10 ಆಯ್ತು. ನೆಕ್ಸ್ಟ್ 6 ಆಯ್ತು, ನೆಕ್ಸ್ಟ್ 1 ಆಯ್ತು, MP. Next ಎರಡನೇದು AP. AP ಕೂಡ ಇಲ್ಲಿಂದ ಸ್ಟಾರ್ಟ್ ಆಗ್ಯದ ಅಂತೇಳಿ ಅಂದಾಗ 10ರಿಂದ ಸ್ಟಾರ್ಟ್ ಆಗ್ಯದ. ಸೊ 10ರಿಂದನೇ ಸ್ಟಾರ್ಟ್ ಮಾಡೋಣ ನಾವು AP ಅನ್ನು ಕೂಡ. 10 ಎಷ್ಟಾಗ್ಯದ, ಒಮ್ಮಿದೊಮ್ಮಿಲೆ ಇಲ್ಲಿ 14 ಆಗಿತ್ತು, ಇದು ಏನಾಗ್ಯದ ಅಂದ್ರೆ 12 ಆಗ್ಯದ, ಸ್ವಲ್ಪ ಕಡಿಮೆ. ನೆಕ್ಸ್ಟ್ 13.3 ಆಗ್ಯದ, ನೆಕ್ಸ್ಟ್ 12 ಆಗ್ಯದ, ನೆಕ್ಸ್ಟ್ 11.2 ಆಗ್ಯದ, ನೆಕ್ಸ್ಟ್ ಕೊನೆಯಲ್ಲಿ ಏನಾಗ್ಯದ ಅಂದ್ರೆ 9 ಆಗ್ಯದ. ಸೊ ಹಂಗಾಗಿ ನಾವೇನು ಮಾಡ್ತೀವಿ ಅಂದ್ರೆ ಈ ರೀತಿಯಾಗಿ ಬರ್ತದೆ. ಇಲ್ಲ ಅಲ್ಲಿ ನಾನು ಈ ಕಡೆ ಹಾಕಿನಿ, ಸೊ ಅಲ್ಲಿ ನಾನು ನನ್ನ ಮುಖ ಇರ್ಬೇಕಲ್ಲಿ ನಿಮಗೆ ಕಾಣ್ಲಿಕ್ಕಿಲ್ಲ, ಹೌದಾ? ಸೊ ಈ ರೀತಿಯಾಗಿ ಏನಾಗ್ತದೆ ಅಂದ್ರೆ ಹೆಚ್ಚಾಗ್ತದ. ಸೊ ಈ ರೀತಿಯಾಗಿ ನಮಗೆ ಬರ್ತದೆ. ಆರಂಭದಲ್ಲಿ 10ರಷ್ಟಿತ್ತು, ನೆಕ್ಸ್ಟ್ ಏನಾಯ್ತು 16 ಆಯ್ತು, ನೆಕ್ಸ್ಟ್ ಏನಾಯ್ತು 14 ಆಯ್ತು, 16 ಆಯ್ತು, ನೆಕ್ಸ್ಟ್ ಏನಾಗ್ತದ ಡೌನ್ ಹಾಕೋದಾಗ್ತಾ ಬಂದ್ಬಿಡ್ತು. ಅದೇ ರೀತಿಯಾಗಿ AP ಕೂಡ ಏನಾಗ್ತದೆ, ಆರಂಭದಲ್ಲಿ 10 ಇತ್ತು, ಆಮೇಲೆ 12 ಆಯ್ತು, ನೆಕ್ಸ್ಟ್ 13 ಆಯ್ತು, ಹೌದಾ? 13 ಇಲ್ಲೇ ಆಯ್ತು, ನೆಕ್ಸ್ಟ್ 12 ಇಳಿತು, ನೆಕ್ಸ್ಟ್ 11 ಆಯ್ತು, ನೆಕ್ಸ್ಟ್ 9 ಆಯ್ತು. ಈ ರೀತಿಯಾಗಿ ನಮ್ಗೆ ಏನಾಗ್ತದೆ ಅಂದ್ರೆ ಕಂಡು ಬರ್ತಾವ. ಸೊ ಇದನ್ನ ನಿಮಗೆ ಎಕ್ಸಾಮ್ದಲ್ಲಿ ಅಂತಲ್ಲಿ ಕೇಳೋದಿಲ್ಲ. ಮೇಲಿನ ಕೋಷ್ಟಕವನ್ನು ಗಮನಿಸಿದಾಗ ಎಲ್ಲಿವರೆಗೆ ಸರಾಸರಿ ಉತ್ಪನ್ನ ಹೆಚ್ಚಾಗುತ್ತಾ ಹೋಗಿದೆಯೋ ನೋಡ್ರಿ, ಎಲ್ಲಿವರೆಗೆ ಸರಾಸರಿ ಉತ್ಪನ್ನ ಹೆಚ್ಚಾಗುತ್ತಾ ಹೋಗಿದೆಯೋ, ಇಲ್ಲಿವರೆಗೆ ಹೆಚ್ಚಾಗುತ್ತಾ ಹೋಗಿದೆಯೋ ಅಲ್ಲಿವರೆಗೆ ಸೀಮಾಂತ ಉತ್ಪನ್ನವೂ ಸಹ ಹೆಚ್ಚಾಗುತ್ತಾ ಹೋಗಿದೆ, ಹೌದಾ? ಎಲ್ಲಿವರೆಗೆ ಸರಾಸರಿ ಉತ್ಪಾದನೆ ಹೆಚ್ಚಾಗುತ್ತಾ ಹೋಗಿದೆಯೋ ಅಲ್ಲಿವರೆಗೆ ಸೀಮಾಂತ ಉತ್ಪನ್ನವು ಹೆಚ್ಚಾಗುತ್ತಾ ಹೋಗಬೇಕು. ಇಲ್ಲದಿದ್ದರೆ ಸೀಮಾಂತ ಉತ್ಪನ್ನ ಕಡಿಮೆ ಆಗುತ್ತಾ ಹೋದರೆ ಸರಾಸರಿ ಉತ್ಪನ್ನವೂ ಕೂಡ ಕಡಿಮೆ ಆಗುತ್ತದೆ. ನೋಡ್ರಿ, ಇಲ್ಲಿ ಸೀಮಾಂತ ಉತ್ಪನ್ನ ಕಡಿಮೆ ಆಕೋತ್ ಬತ್ತು ಕೋಷ್ಟಕದಾಗ ಸರಾಸರಿ ಉತ್ಪನ್ನ ಏನಾಯ್ತು, ಕಡಿಮೆ ಆಕೋತ್ ಹೋಯ್ತು, ಸರಾಸರಿ ಉತ್ಪನ್ನವು ಕೂಡ ಕಡಿಮೆ ಆಗುತ್ತದೆ. ಹಾಗಾಗಿ ಪ್ರತಿ ಹೆಚ್ಚುವರಿ ಘಟಕದಿಂದ ಬಂದಿದ್ದು ಸೀಮಾಂತ ಉತ್ಪನ್ನ ಆದ್ರೆ ಒಂದು ಘಟಕದಿಂದ ಬಂದಂಥದ್ದು ಏನಾಗ್ತಂದ್ರ ಸರಾಸರಿ ಉತ್ಪನ್ನ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿಗೆ ನಮಗೆ ಏನಾಗ್ತದಪ್ಪ ಅಂದ್ರ ಈ ಕೋಷ್ಟಕ ಮತ್ತು ರೇಖಾಚಿತ್ರಗಳು ನಮಗೆ ಕಂಪ್ಲೀಟ್ ಆಗ್ತಾವ. ಈ ಕೋಷ್ಟಕ ಬಹಳ ಇಂಪಾರ್ಟೆಂಟ್, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ಗೂ ಬರ್ತದ. ಈಗಾಗಲೇ ನಾನು ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಅಂತೇಳಿ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಅದನ್ನು ನೀವು ನೋಡಬಹುದು. Practical oriented question by PM Suresh commerce classes ಅಂತೇಳಿ ಹೊಡೆದ್ರೆ ನಿಮಗೆ ಬರ್ತದ. ಓಕೆ, ಸೊ ಇಲ್ಲಿಗೆ ನಮ್ಮ ಈ ಚಾಪ್ಟರ್ನಲ್ಲಿ ಬರುವಂತ ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ, ಸೀಮಾಂತ ಉತ್ಪನ್ನಕ್ಕೆ ಸಂಬಂಧಪಟ್ಟದನ್ನ ಅಧ್ಯಯನ ಮಾಡಿದ್ವಿ. ನಿಮಗೆ ಸುಳ್ಳು ಹೇಳುವುದಿಲ್ಲ, ಟೈಮ್ ನೋಡ್ರಿ ಎಷ್ಟಾಗ್ಯಾವ. ಸೊ ಟೈಮ್ 11:38 ಆಗ್ಲಕ್ಕೆ ಬಂದದ. ಸ್ಟಿಲ್ ನಾವು ಏನ್ ಮಾಡ್ಲಾಕತ್ತೀವಿ ಅಂದ್ರೆ ಮಾಡ್ಲಾಕತ್ತೀವಿ. ಅದಕ್ಕೆ ನೀವು ಒಂದು ನಿಮಿಷ ಟೈಮ್ ತೊಗೊಂಡು ಏನ್ ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ಹೇಳ್ತಾ ಸೊ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತೀವಿ. Thank you so much.